ಇಂದು ಫೆಬ್ರವರಿ ಹದಿನೆಂಟನೆಯ ತಾರೀಕು. ಈ ಟುಡೇ is in hours ಈ ಪುಸ್ತಕದಲ್ಲಿ ಇರುವಂತಹ ಒಂದು ಶ್ರೇಷ್ಠತಮ ಬರಹ, ಶ್ರೇಷ್ಠತಮ ಬರಹ. ಶಿರೋನಾಮೆ ಒಂದೇ ಶಬ್ದದ್ದು, maxim, maxims. The following beautiful principles were found among the notes and effects of a saintly Cardinal Merry del Val. They had been written for his own personal guidance, and they afforded a glimpse into his soul. <laughs> Pray slowly, but if you notice that you have said a prayer hastily or distractedly, do not repeat it, but ask God to give you the grace to do better another time. When you see that you have failed, at once make an act of the virtue contrary to the fault. God gives His graces at the moment when one needs them. We must not torment ourselves foreseeing sacrifices which at the moment He is not asking of us. And we must not doubt that God will give us strength to do what He demands of us. ಶ್ರೇಷ್ಠ ಬರಹ. ಕೆಳಗಂಡ್ರ ಬರಹ, ಇಗ್ನ್ಯಾಟಿಯಸ್ ಆಫ್ ಲೊಯ್ಲಾ ಅನ್ನುವಂಥ ಮಹನೀಯರು ಬರೆದದ್ದು. ಅದು ಅವರು ಕ್ರಿಶ್ಚಿಯನ್ ಸಂತ. If you want to be of use to others, begin by taking pains with yourselves. The fire that is to enkindle others should be lighted at home. Ignatius of Loyola.
ಸಿದ್ಧ ಸೂತ್ರಗಳು, ಸೂಕ್ತಿಗಳು, ನೀತಿ ವಚನಗಳು, MAXIMS. ಇದರ ಅನುವಾದ. ಕಾರ್ಡಿನಲ್ ಮೆರಿ do wall ಓರ್ವ ಸಂತ ಸ್ವರೂಪ. ಆತ ಪ್ರಕಾಶ ಬೀರುವ ಈ ಸುಂದರವಾದ ತತ್ವಗಳನ್ನು ಅವರ ಬರಹುಗಳಲ್ಲಿ ಕಂಡು ಬರ್ತಾವ ಆತ ಮರಣಿಸಿದಾಗ. ಈ ಬರಹಗಳನ್ನು ಇವರು ಈ ಕಾರ್ಡಿನಲ್ ಮೆರಿ ಡೌಲ್ ವಾಲ್ ಅಂತ ಏನಿದ್ದಾರೆ ಸಂತ ಸ್ವರೂಪರು, ಇತರರಿಗಾಗಿ ಬರೆದಿದ್ದಲ್ಲ, ತಮ್ಮ ಸ್ವಂತಕ್ಕಾಗಿ ಬರೆದು ಇರಿಸಿಕೊಂಡಿದ್ದರು, ತಮ್ಮ ಮಾರ್ಗದರ್ಶನಕ್ಕಾಗಿ. ಇದರಿಂದ ಅವರ ಆತ್ಮದ ಒಳಗೆ ಇಣುಕಿ ನೋಡುವಂತಹ ಅವಕಾಶ ಅವರಿಗಾಗುತ್ತಿತ್ತಂತೆ. ತಮ್ಮನ್ನು ತಾವು ಒಳಗೆ ನೋಡಿ ಪರೀಕ್ಷಣೆ ಮಾಡಿಕೊಳ್ಳೋದು ಅದ್ಭುತವಾದ ವಿಚಾರ. ಸಾವಧಾನವಾಗಿ ಪ್ರಾರ್ಥಿಸು. ಆದರೆ ನೀನೊಂದು ಸಲ ಪ್ರಾರ್ಥನೆಯನ್ನು ಅವಸರ ಅವಸರದಲ್ಲಿ ಮಾಡಿದ್ದಾದರೆ ಅಥವಾ ವಿಚಲಿತರಾಗಿ ನಿರ್ಲಕ್ಷಿತನಾಗಿ ಮಾಡಿದ್ದಾದರೆ ಅದನ್ನು ಮರಳಿ ಮಾಡದಿರು. ಆಗ ನೀನು ದೇವರಲ್ಲಿ ಹೀಗೆ ಕೇಳಿಕೋ, ದೇವರೇ, ನನಗೆ ಮುಂದಿನ ಸಲ ಚೆನ್ನಾಗಿ ಮಾಡುವಂತೆ ಅನುಗ್ರಹಿಸು. ನೀವು ಏನಾದರೂ ಕೋರಿತು ತಪ್ಪು ಮಾಡಿದ್ದರೆ, ವಿಫಲರಾಗಿದ್ದರೆ ಕೂಡಲೇ ಆ ತಪ್ಪಿನ ವಿರುದ್ಧವಾದ ಸದ್ಗುಣದ ಕೆಲಸ ಕಾರ್ಯಗಳನ್ನು ಮಾಡು. ದೇವರು ತನ್ನ ಆಶೀರ್ವಾದವನ್ನು, ಕರುಣೆಯನ್ನು ಯಾರಿಗೆ ಅವಶ್ಯವುಂಟೋ ಅವರಿಗೆ ದಯಪಾಲಿಸುತ್ತಾನೆ, ಅನುಗ್ರಹಿಸುತ್ತಾನೆ. ನಾವು ಹೆಂಗಂತಂದರೆ, ದೇವರು ನಮಗಾಗಿ ತ್ಯಾಗ ಮಾಡಲು ಹೇಳಿರುವನೆಂದು ನಾವೇ ಮುಂಗಡವಾಗಿ ತಿಳಿದುಕೊಂಡು ಇದನ್ನವನು ಯಾವ ಕ್ಷಣದಲ್ಲಿಯೂ ನಮ್ಮನ್ನು ಕೇಳಿರುವುದಿಲ್ಲ, ನಮ್ಮನ್ನು ಕೇಳಿರುವುದಿಲ್ಲ. ನಾವು ನಮ್ಮನ್ನು ಎಂದೂ ದಂಡನೆಗೆ ಇದರ ಸಲುವಾಗಿ ಒಳಪಡಿಸಕೂಡದು ಒಳಪಡಿಸಕೂಡದು. ದೇವರು ನಮಗೆ ಏನನ್ನು ಮಾಡಲು ಕೇಳುತ್ತಾನೋ ಅದಕ್ಕಾಗಿ ಅವನು ಶಕ್ತಿಯನ್ನು ದೇವರು ದಯಪಾಲಿಸುತ್ತಾನೆ. ಎಷ್ಟು ಅದ್ಭುತವಾದಂಥ ವಿಚಾರಗಳವ. ಕೆಳಗ ಅಂಡಬರಹ. ತಾವು ಇತರರಿಗಾಗಿ ಉಪಯೋಗವಾಗುವಂತಹ ಆಶಯವಿದೆಯಾ? ಹಾಗಾದಲ್ಲಿ ಮೊದಲು ನಿಮಗಾಗಿ ಸ್ವಂತಕ್ಕಾಗಿ ತೊಂದರೆಗಳನ್ನು ಅನುಭವಿಸೋದ್ರಿಂದ ಪ್ರಾರಂಭ ಮಾಡಿರಿ. ಏಕೆಂದರೆ ಏಕೆಂದರೆ ಯಾವ ದೀಪದಿಂದ ನೀವು ಇನ್ನೊಬ್ಬರಲ್ಲಿ ಮನೆಯಲ್ಲಿ ದೀಪವನ್ನು ಬೆಳಗಲು ಇಚ್ಛಿಸುತ್ತೀರೋ ಅದು ಮನೆಯಲ್ಲಿ, ನಿಮ್ಮ ಮನೆಯಲ್ಲಿ ಹಚ್ಚಿದ ದೀಪವಾಗಿ ಅವಶ್ಯವಾಗಿ ಇದ್ದದ್ದು ಅಲ್ಲವೇ? ಇದು ಇಗ್ನ್ಯಾಟಿಯಸ್ ಓ ಆಫ್ ಲೈಲಾ, ಕ್ಯಾಥೋಲಿಕ್ ಕ್ರಿಸ್ತ ಸಂತ, ಹದಿನೈದನೇ ಶತಮಾನದಲ್ಲಿ ಇಟಲಿ ದೇಶದಲ್ಲಿ ಇದ್ದಂಥವ. ಅವ ಸೊಸೈಟಿ ಆಫ್ ಜೀಸಸ್ ಅನ್ನುವಂಥ ಒಂದು ಸಂಘಟನೆಯನ್ನು ಮಾಡಿಕೊಂಡಿದ್ದ. ಅದ್ಭುತವಾದಂಥ ಸೂತ್ರಗಳು, ಸೂಕ್ತಿಗಳು, ನೀತಿ ವಚನಗಳಿವು ಎಲ್ಲರಿಗೂ ಉಪಯೋಗವಾಗುವಂತಹವು. ನಮಸ್ಕಾರ.